ಈ ಒಂದು ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಯಾವ ಒಂದು ಮಾಹಿತಿ ತಿಳಿದುಕೊಳ್ಳೋಣ ಅಂದರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಇದ್ದು, ಒಂದು ವಯೋಮಿತಿ ಸಡಲಿಕೆಗೆ ಕುರಿತು ಸಂಪೂರ್ಣವಾದ ಮಾಹಿತಿ ಇದೆ. ಅದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ದಿನಗಳ ಬೇಡಿಕೆಯಾಗಿದ್ದ ಮತ್ತು ಚರ್ಚೆಗೆ ಗ್ರಾಸವಾಗಿದ್ದ ಒಂದು ವಿಷಯವೇನೆಂದರೆ, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರಿಯನ್ನು ಪಡೆಯಲು, ಅಂದರೆ ಕರ್ನಾಟಕದಲ್ಲಿ ಒಂದು ಪೊಲೀಸ್ ಇಲಾಖೆಯಲ್ಲಿ ವಯೋಮಿತಿಗೆ ಸಂಬಂಧಿಸಿದಂತೆ ಬಹಳ ಒಂದು ಚರ್ಚೆಗೆ ಗ್ರಾಸವಾಗಿದ್ದ ಒಂದು ವಿಷಯಕ್ಕೆ ಇದೀಗ ಒಂದು ತಾರ್ಕಿಕವಾದ ಒಂದು ಅಂತ್ಯವನ್ನು ಹಾಡಲಾಗಿದೆ. ಯಾವ ಮುಖಾಂತರ ಅಂದರೆ, ವಯೋಮಿತಿ ಹೆಚ್ಚಳ ಮಾಡಲಾಗಿದೆ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಸಿ ಎ ಆರ್ ಆಗಿರ್ಬೋದು, ಡಿ ಎ ಆರ್ ಆಗಿರ್ಬೋದು, City Armed Reserve, District Armed Reserve ಮತ್ತು ಸಶಸ್ತ್ರ ಪೊಲೀಸ್ ಯಾವುದೇ ಒಂದು, ಹಾಗೂ ಇನ್ನೊಂದಂದರೆ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್, ಅಂದರೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಯೋಮಿತಿಯನ್ನು ಹೆಚ್ಚಳ ಮಾಡಲಾಗಿ ಒಂದು ಕರ್ನಾಟಕ ಸರ್ಕಾರದ ಆದೇಶ ಹೊರಡಿಸಲಾಗಿದೆ. ಬಹಳ ದಿನಗಳಿಂದ ಈ ಒಂದು ವಿಷಯ ನೇಣುಗುದಿಗೆ ಬಿದ್ದಿದ್ದರಿಂದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಅರಗ ಜ್ಞಾನೇಂದ್ರ ಅವರಿಗೆ ಮೊನ್ನೆ ತಾನೇ ವಿಡಿಯೋ ಎಲ್ಲ ವೈರಲ್ ಆಗಿತ್ತು. ಏನೆಂದರೆ, ಸ್ಪರ್ಧಾರ್ಥಿಗಳು ಗೃಹ ಒಂದು ಗೃಹ ಮಂತ್ರಿಗಳ, ಗೃಹ ಸಚಿವರಿಗೆ ಕಾಲಿಗೆ ಬಿದ್ದು ಗೋಳಾಡೋದು ಮತ್ತು ಅಳುವುದು ಒಂದು ದೃಶ್ಯ ನೀವೆಲ್ಲ ನೋಡಿದ್ರಿ. ಮತ್ತು ಅದು ಒಂದು ದೊಡ್ಡ ಮಟ್ಟದ ಒಂದು ವಿಷಯ, ಚರ್ಚೆಗೆ ಗ್ರಾಸವಾದ ವಿಷಯವಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಈಗ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ವಯೋಮಿತಿ ಸಡಲಿಕೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಅದು ಸೆಕೆಂಡ್ ಪಿ ಯು ಸಿ ಮೇಲಿನ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಅಥವಾ just S S L C ಮೇಲಿನ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು. ಯಾರೆಲ್ಲ ಈ ಒಂದು ಹೋರಾಟಕ್ಕೆ ಪಾಲ್ಗೊಂಡು ಈಗ ಅವರಿಗೆ ಜಯ ಸಿಕ್ಕಂಗಾಗಿದೆ. ಈ ಒಂದು ವಿಷಯಕ್ಕೆ ಕರ್ನಾಟಕ ಸರ್ಕಾರ ಸ್ಪಂದಿಸಿ ಈಗ ಒಂದು ಆದೇಶವನ್ನು, ಅಫಿಷಿಯಲ್ ಒಂದು ಸ್ಟೇಟ್ಮೆಂಟನ್ನು ನೀಡಿದೆ, ಕರ್ನಾಟಕ ಸರ್ಕಾರ ನಡವಳಿಕೆಗಳು ಅಂತ. ಏನು ವಿಷಯ ಇದೆ ಅಂದರೆ, ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ಮತ್ತು police constable C A R ಮತ್ತು ಡಿ ಎ ಆರ್ ಹುದ್ದೆಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಮಾತ್ರ ಎರಡು ವರ್ಷಗಳಿಗೆ ಹೆಚ್ಚಿಸುವ ಕುರಿತು.
ಏನಂದರೆ ಈ ಒಂದು ಪ್ರಸ್ತುತ ವರ್ಷದಲ್ಲಿ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಡೆಯುವಂತಹ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗಳು ಸಿವಿಲ್ ಮತ್ತು ಸಿ ಆರ್ ಮತ್ತು ಡಿ ಆರ್ ಸಂಬಂಧಿಸಿದಂತೆ ನಿಗದಿಪಡಿಸಿದ ವಯೋಮಿತಿಯನ್ನು ಒಂದು ಬಾರಿಗೆ, ಇಲ್ಲಿ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ಎಷ್ಟು ಬಾರಿಗೆ ನಿಗದಿಪಡಿಸಲಾಗಿದೆ, ಈ ಒಂದು ವಯೋಮಿತಿಯನ್ನು ಎಷ್ಟು ಬಾರಿಗೆ ಹೆಚ್ಚಿಸಲಾಗುತ್ತಾ ಇದೆ ಅಂದರೆ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಮಾತ್ರ ಎರಡು ವರ್ಷಗಳಿಗೆ ಹೆಚ್ಚಿಸುವ ಕುರಿತು ಪ್ರತಿಯೊಂದು ಸಲ ಈ ಒಂದು ಏನು ಒಂದರಿಂದ ಎರಡು ವರ್ಷಗಳ ಕಾಲ ಕೋವಿಡ್ ಸಂದರ್ಭದಲ್ಲಿ ಯಾವುದೇ ಒಂದು ಆದೇಶಗಳು, ಯಾವುದೇ ಒಂದು ರಿಕ್ರೂಟ್ಮೆಂಟ್ಗಳು ನಡೀತಾ ಇರಲಿಲ್ಲ. ಈಗ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಮಾತ್ರ ಅಂತ ಹೇಳಿದ್ದಾರೆ ಇಲ್ಲಿ. ಅಂದರೆ ಒಂದೇ ಸಲ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆಯುವಂಥ ರಿಕ್ರೂಟ್ಮೆಂಟ್ಗಳಿಗೆ ಮಾತ್ರ ಅಂತ ಎರಡು ವರ್ಷಗಳಿಗೆ ಹೆಚ್ಚಿಸುವ ಕುರಿತು ಅಂತ ವಿಷಯವಿದೆ. ಓದಲಾಗಿದೆ. ಕರ್ನಾಟಕ ಅಧಿಸೂಚನೆ ಸಂಖ್ಯೆ ಇದೆ, ಕರ್ನಾಟಕ ಅಧಿಸೂಚನೆ ಸಂಖ್ಯೆಗಳಿದ್ದಾವೆ, ನೋಡ್ತಾ ಇದ್ದೀರಾ. ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ, ಐದಿದೆ. ಮಹಾನಿರ್ದೇಶಕರು ಪೊಲೀಸ್ ಮಹಾನಿರ್ದೇಶಕರು ಕರ್ನಾಟಕ ರಾಜ್ಯ ಬೆಂಗಳೂರು ಪತ್ರ ಇದೆ. ಕರ್ನಾಟಕದ ಅಧಿಸೂಚನೆ ಸಂಖ್ಯೆ ಇದೆ. ಪ್ರಸ್ತಾವನೆ ಇದೆ ನೋಡಿ. ಇಲ್ಲಿ ಏನಿದೆ ಅಂದರೆ ಪ್ರಸ್ತಾವನೆಯಲ್ಲಿ ಮೇಲೆ ಓದಲಾದ ಕ್ರಮ ಸಂಖ್ಯೆ ಒಂದರ ಅಧಿಸೂಚನೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆಗೆ ವಯೋಮಿತಿಯನ್ನು ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೈದು ವರ್ಷಗಳು ಹಾಗೂ ಎಸ್ ಸಿ ಎಸ್ ಟಿ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಸೇರಿಗೆ ಒಂದು ಇಪ್ಪತ್ತೇಳು ವರ್ಷಗಳು ಎಂದು ಹಾಗೂ ಮೇಲೆ ಓದಲಾದ ಕ್ರಮ ಸಂಖ್ಯೆ ಎರಡರ ಅಧಿಸೂಚನೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಏನು ಸಿ ಎ ಆರ್ ಮತ್ತು ಡಿ ಎ ಆರ್ಗೆ ಸಂಬಂಧಿಸಿದ ಹುದ್ದೆಗಳಿಗೆ ವಯೋಮಿತಿಯನ್ನು ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೈದು ವರ್ಷಗಳು, ಎಸ್ ಸಿ ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಇಪ್ಪತ್ತೇಳು ವರ್ಷಗಳು ಎಂದು ನಿಗದಿಪಡಿಸಲಾಗಿರುತ್ತದೆ ಕ್ರಮ ಸಂಖ್ಯೆ ಒಂದು ಮತ್ತು ಎರಡರಲ್ಲಿ. ಈ ಒಂದು ಪಿ ಡಿ ಎಫ್ ಪಡಿಬೇಕಾದ್ರೆ ನೀವು ಚಾನಲಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಇರುತ್ತೆ, ಅದರಿಂದ ನೀವು ಈ ಒಂದು ಪಿ ಡಿ ಎಫ್ ಅನ್ನು ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಬೋದು. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು. ಯಾರಿಗೆಲ್ಲ ಡೌಟ್ಸ್ ಇರ್ತವೆ ಅವರು ಕ್ಲಿಯರ್ ಮಾಡ್ಕೋಬೋದು. ಇಲ್ಲಿ ಯಾವ ರೀತಿಯಾಗಿ ಕ್ರಮ ಸಂಖ್ಯೆ ಒಂದರಲ್ಲಿ ಇಪ್ಪತ್ತೈದು ವರ್ಷ ಸಾಮಾನ್ಯ ವರ್ಗಕ್ಕೆ ಜನರಲ್ ಕ್ಯಾಟಗರಿ ಅವರಿಗೆ, ಎಸ್ ಸಿ ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಇಪ್ಪತ್ತೇಳು ವರ್ಷ ಒಂದು ಮಾಡಲಾಗಿದೆ. ಕ್ರಮ ಸಂಖ್ಯೆ ಎರಡರಲ್ಲಿ ಎಷ್ಟಿದೆ?
ಇದರಲ್ಲಿನೂ ಸಹ ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೈದು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳಿಗೆ ಇಪ್ಪತ್ತೇಳು ವರ್ಷ ಮಾಡಲಾಗಿದೆ. ಹಾಗೂ ಮೇಲೆ ಓದಲಾದ ಕ್ರಮ ಸಂಖ್ಯೆಯಲ್ಲಿ ಎಷ್ಟಿದೆ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳಿಗೆ ಕರ್ನಾಟಕ ಅರಣ್ಯ ಪ್ರದೇಶಗಳಲ್ಲಿ ವಾಸುವ ವಾಸಿಸುತ್ತಿರುವ ಬುಡಕಟ್ಟು ಅಭ್ಯರ್ಥಿಗಳಿಗೆ ಸಂದರ್ಭ ಒಂದು ಸಂದರ್ಭದಲ್ಲಿ ಗರಿಷ್ಠ ವಯೋಮಿತಿಯನ್ನು ಎಷ್ಟು ಮಾಡಿದ್ದಾರೆ ಅಂದರೆ, ಯಾರೆಲ್ಲ ಬುಡಕಟ್ಟು ಅರಣ್ಯ ಪ್ರದೇಶದಲ್ಲಿ ವಾಸವ ಮಾಡ್ತಾ ಇದ್ರಲ್ಲ ಅವರಿಗೆ ಮೂವತ್ತು ವರ್ಷಗಳು ನಿಗದಿಪಡಿಸಲಾಗಿದೆ. ಈ ಒಂದು ನಿಗದಿಪಡಿಸಲಾಗಿದೆ ಒಂದು ಎಷ್ಟಂದರೆ ಕಾಲಂ ನಂಬರ್ ಮೂರರಲ್ಲಿ ಮೂವತ್ತು ವರ್ಷಗಳು ಎಂದು ನಿಗದಿಪಡಿಸಲಾಗಿದೆ ಬುಡಕಟ್ಟು ಮತ್ತು ಅರಣ್ಯ ಪ್ರದೇಶಗಳಲ್ಲಿ ವಾಸವಾಗಿರುತ್ತಾರಲ್ಲ ಅವರಿಗೆ. ಮೇಲೆ ಓದಲಾದ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ನೋಡ್ತಾ ಇದ್ದೀರಾ, ಸಶಸ್ತ್ರ ಪಡೆ police constable, civil police constable ಹುದ್ದೆಗಳಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ಕಲ್ಪಿಸಿ ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗಕ್ಕೆ ಮೂವತ್ತೊಂದು ವರ್ಷಗಳು, ಎಸ್ ಸಿ ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಮೂವತ್ತ್ಮೂರು ವರ್ಷಗಳೆಂದು ನಿಗದಿಪಡಿಸಲಾಗಿರುತ್ತದೆ. ಏನಂದರೆ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಏನು ನೀಡಲಾಗಿದೆ ಅಂದರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಅಥವಾ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಶೇಕಡ ಹತ್ತು ಪರ್ಸೆಂಟೇಜರಷ್ಟು ಮೀಸಲಾತಿಯನ್ನು ಕಲ್ಪಿಸಿ ಏನು ಗರಿಷ್ಠ ವಯೋಮಿತಿಯನ್ನು ಸಾಮಾನ್ಯ ವರ್ಗಕ್ಕೆ ಮೂವತ್ತೊಂದು ವರ್ಷಗಳು ಎಷ್ಟು ನಿಗದಿಪಡಿಸಲಾಗಿದೆ ಅಂದರೆ ಮೂವತ್ತೊಂದು ವರ್ಷಗಳು ಜನರಲ್ ಕೆಟಗರಿಯವರಿಗೆ ನಿಗದಿಪಡಿಸಲಾಗಿದೆ. ಮತ್ತು ಇಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗಗಳ ಸಂಬಂಧಿಸಿದಂತೆ ಅದರಲ್ಲಿ two A two B third A third B ಆಗಿರ್ಬೋದು, ಕೆಟಗರಿ ಒನ್ ಆಗಿರ್ಬೋದು, ಇವರಿಗೆ ಮೂವತ್ತ್ಮೂರು ವರ್ಷಗಳು ಎಂದು ನಿಗದಿಪಡಿಸಲಾಗಿದೆ. ಏನು ಈ ನಿಗದಿಪಡಿಸಿರುವ ಕ್ರೈಟೀರಿಯಾದಲ್ಲಿ ಕಳೆದ ಮೂರು ವರ್ಷಗಳಿಂದ ಏನಿದೆ, ಇದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ಯಾವ ರೀತಿಯಾಗಿ ಒಂದು ಹುದ್ದೆಗಳಿಗೆ ಸಂದರ್ಭ ಅನುಸಾರವಾಗಿ ಇಲ್ಲಿ ವಯೋಮಿತಿ ಸಡಲಿಕೆ ನೀಡಲಾಗಿದೆ ಮತ್ತು ಎಷ್ಟು ದಿನಗಳವರೆಗೆ ಮತ್ತು ಯಾವ ರೀತಿಯಾಗಿ ನೀಡಲಾಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಬೇಕು. ವಯೋಮಿತಿ ಸಡಲಿಕೆ ಮಾಡಲಾಗಿದೆ, ಆದರೆ ಯಾವ ರೀತಿ ಮಾಡಲಾಗಿದೆ ನೋಡಿ. ಕಳೆದ ಮೂರು ವರ್ಷಗಳಿಂದ ಕೋವಿಡ್ ನೈನ್ಟೀನ್ ಇಂದಾಗಿ ನಿಯಮಿತವಾಗಿ ನಿಯಮ ನೇಮಕಾತಿ ನಡೆ ನಡೆಯದ ಪ್ರಯುಕ್ತ ಆ ಯಾರು ಸ್ಪರ್ಧಾರ್ಥಿಗಳು ಆಕಾಂಕ್ಷಿಗಳಿದಾರಲ್ಲ ಅರ್ಜಿ ಸಲ್ಲಿಸಲು ಅವಕಾಶ ವಂಚಿತರಾಗಿರುತ್ತಾರೆ. ವಯೋಮಿತಿಯನ್ನು ಎರಡು ವರ್ಷಗಳ ವಿನಾಯಿತಿ ನೀಡುವಂತೆ ಹಲವಾರು ಮನವಿಯನ್ನು ಸ್ವೀಕೃತವಾಗಿದ್ದವು ಅಂತ ಹೇಳ್ತಾ ಇದ್ದಾರೆ. ಏನು ಕಳೆದ ಸತತ ಎರಡರಿಂದ ಮೂರು ವರ್ಷಗಳ ಕಾಲ ಕೋವಿಡ್ ನೈನ್ಟೀನಿಂದಾಗಿ ನೇಮಕಾತಿ ನಡೆಯದ ಪ್ರಯುಕ್ತ ಸ್ಪರ್ಧಾರ್ಥಿಗಳು ಯಾರೆಲ್ಲ ಅಭ್ಯರ್ಥಿಗಳಿದ್ರಲ್ಲ, ಅರ್ಜಿ ಸಲ್ಲಿಸಲು ಅವಕಾಶ ವಂಚಿತ ಏನು ವಂಚಿತರಾಗಿದ್ದರು. ಆದರೆ ವಯೋಮಿತಿ ಎರಡು ವರ್ಷ, ಈ ಒಂದು ಎರಡರಿಂದ ಮೂರು ವರ್ಷ ಹೆಚ್ಚಳ ಮಾಡ್ರಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅವರು ಬೇಡ್ಕೊಳ್ತಾ ಇದ್ರು. ಹಲವಾರು ಮನವಿಗಳನ್ನು, ಅಹವಾಲುಗಳನ್ನು ಸ್ವೀಕೃತವಾಗಿರುತ್ತವೆ ಅಂತ ಹೇಳ್ತಾ ಇದ್ದಾರೆ. ಈ ಸ್ವೀಕೃತವಾದ ಮನವಿಗಳನ್ನು ಪರಿಗಣಿಸಿ ಹಾಗೂ ಕೋವಿಡ್ ನೈನ್ಟೀನ್ ಹಿನ್ನೆಲೆಯಲ್ಲಿ ಅನೇಕ ಅರ್ಜಿ ಸಲ್ಲಿಸಿದ ಅವಕಾಶ ವಂಚಿತರಿರುವುದರಿಂದ ಒಂದು ಬಾರಿಗೆ ಅನ್ವಯವಾಗುವಂತೆ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರೆದಿರುವ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಏನು ಸಿ ಆರ್ ಮತ್ತು ಡಿ ಆರ್ ಮತ್ತು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಕೆಳಕಂಡ ಪಟ್ಟಿಯಂತೆ ಸೂಚಿಸಿರುವಂತೆ ಒಂದು ಬಾರಿಗೆ ವನು ಅನ್ವಯವಾಗುವಂತೆ ಎರಡು ವರ್ಷಗಳಿಗೆ ಹೆಚ್ಚಿಸುವ ಅರ್ಜಿ ಸಲ್ಲಿಸುವ ನಿಗದಿಪಡಿಸುವ ಕೊನೆಯ ದಿನಾಂಕದಂದು ಒಂದು ವಾರದ ಕಾಲ ವಿಸ್ತರಿಸುವಂತೆ ಕೋರಿರುತ್ತಾರೆ. ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಏನಿದೆ ಇದರಲ್ಲಿ ಮ್ಯಾಟ್ರ್ ಅಂದರೆ, ಕೋವಿಡ್ ನೈನ್ಟೀನ್ ಕಾರಣದಿಂದಾಗಿ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ಅಲ್ಲ, ಇಡೀ ಜಗತ್ತಿಗೆ ಕೋವಿಡ್ ನೈನ್ಟೀನ್ ಬಂದಿತ್ತು. ಈ ಒಂದು ಕೋವಿಡ್ ನೈನ್ಟೀನ್ ಕಾರಣವಾಗಿ ಎರಡರಿಂದ ಮೂರು ವರ್ಷಗಳ ಕಾಲ ಸತತವಾಗಿ ಯಾವುದೇ ಒಂದು ನೇಮಕಾತಿಗಳು ನಡೀತಾ ಇರಲಿಲ್ಲ. ಈಗ ಕೋವಿಡ್ ಇಲ್ಲದ ಕಾರಣ ಅಭ್ಯರ್ಥಿಗಳು, ಆಕಾಂಕ್ಷಿಗಳು ಅರ್ಜಿ ಸಲ್ಲಿಸಲು ಕನಿಷ್ಠ ವಯೋಮಿತಿಯನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಜಾಸ್ತಿ ಇರುವುದರಿಂದ ನಮ್ಮ ರಾಜ್ಯದಲ್ಲಿನೂ ಜಾಸ್ತಿ ಮಾಡಿ ಮತ್ತು ಈ ಕೋವಿಡ್ನಿಂದಾಗಿ ಪ್ರತಿಯೊಂದು ಒಂದು ಆಯಾಮಿನಿಂದ ನೋಡಲಾಗಿ ವಯೋಮಿತಿಯನ್ನು ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ರು. ಈಗ ಅದಕ್ಕೆ ಎರಡು ವರ್ಷ ಹೆಚ್ಚಳ ಮಾಡಲಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ. ಅನೇಕ ಒಂದು ಹೋರಾಟ ಅಂದರೆ ಸ್ಪರ್ಧಾರ್ಥಿಗಳ ಮನವಿಗಳು ಆಗಿರ್ಬೋದು, ಪ್ರತಿಭಟನೆಗಳಾಗಿರ್ಬೋದು, ಮುಂತಾದ ಒಂದು ರೀತಿಯಲ್ಲಿ ಅವರು ಸರ್ಕಾರಕ್ಕೆ ಒಂದು ಗಮನ ಸೆಳೆಯುವ ಕೆಲಸ ಮಾಡಿದರು. ಅದರ ಫಲಶ್ರುತಿಯಾಗಿ ಎರಡು ವರ್ಷಗಳ ಕಾ ಏನು ಎರಡು ವರ್ಷ ವಿನಾಯಿತಿ ನೀಡಿದ್ದಾರೆ. ಈ ಎರಡು ವರ್ಷ ಒಂದು ಬಾರಿಗೆ ಅನ್ವಯವಾಗುವಂತೆ, ಇದು ಪ್ರತಿ ಸಲ ಆಗೋದಿಲ್ಲ. ಜಸ್ಟ್ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರೆಯಲಿರುವ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಆಗಿರ್ಬೋದು, ಸಿ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಇವುಗಳಿಗೆ ಮಾತ್ರ ಇದು ಅನ್ವಯವಾಗಲಿದೆ. ಏನಂದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಡೆಯುವಂತಹ ರಿಕ್ರೂಟ್ಮೆಂಟ್ ಕೆ ಎಸ್ ಪಿಯಲ್ಲಿ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ನಡೆಯುವಂತಹ ರಿಕ್ರೂಟ್ಮೆಂಟ್ಗಳಿಗೆ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ರಿಕ್ರೂಟ್ಮೆಂಟ್ಗಳಿಗೆ ಮಾತ್ರ ಇದು ಅನ್ವಯವಾಗಲಿದೆ. ಒಂಥರ ಆಫರ್ ಇದ್ದಾಗೆ.
ಒಂಥರ ಇದು ಆಫರ್ ಇದ್ದಾಗೆ. ಜಸ್ಟ್ ಈ ಒಂದು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇದು ಅನ್ವಯವಾಗಲಿದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಬೇಕು, ಇದು ಪ್ರತಿ ಸಲನೂ ಆಗೋದಿಲ್ಲ. ಈ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಕೆಳಕಂಡ ಪಟ್ಟಿಯಂತೆ ಸೂಚಿಸಿರುವಂತೆ ಒಂದು ಬಾರಿಗೆ, ಹಲವು ಬಾರಿ ಆಗೋದಿಲ್ಲ, ಬರೀ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಯಾವೆಲ್ಲ ರಿಕ್ರೂಟ್ಮೆಂಟ್ ನಡೀತಾ ಇದ್ದಾವೆ ಅವರಿಗೆ ಅಪ್ಲೈ ಆಗಲಿದೆ. ಎರಡು ವರ್ಷ ನೇಮಕಾತಿಯಲ್ಲಿ ಸಡಲಿಕೆ, ಎರಡು ವರ್ಷ ವಿನಾಯಿತಿ ನೀಡಿದ್ದಾರೆ. ಈ ಒಂದು ಎರಡು ವರ್ಷಗಳ ಹೆಚ್ಚಿಸಿರುವ ಅರ್ಜಿಯನ್ನು ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕವನ್ನು ಒಂದು ವಾರದ ಕಾಲ ವಿಸ್ತರಿಸುವಂತೆಯೂ ಕೋರಿದ್ದಾರೆ. ಏನು ರಿಕ್ರೂಟ್ಮೆಂಟ್ಗಳು ನಡೀತಾ ಇದ್ದಾವಲ್ಲ, ಒಂದು ವಾರದವರೆಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಅಂದರೆ ಡೇಟ್ಗಳನ್ನು ಎರಡು ರೀತಿಯಾದಂಥ ಅನುಕೂಲಕರ ಮಾಡಿದ್ದಾರೆ. ಮತ್ತು ಇದು ಪಟ್ಟಿ ಇದೆ, ಸಂಪೂರ್ಣವಾದ ಪಟ್ಟಿ ಇದೆ. ಆ ಈ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಯಾವುದೇ ಒಂದು ಅಲ್ಪ ಸ್ವಲ್ಪ ಮಾಹಿತಿ ನೀವೆಲ್ಲ ಓದಿರ್ತೀರ. ಎರಡು ವರ್ಷಗಳ ಕಾಲ ವಯೋಮಿತಿ ಸಡಲಿಕೆ ಅಂದರೆ ಅದು ಬೇರೆ ಅರ್ಥ ಆಗುತ್ತೆ. ಅಂದರೆ ಇದೇನು ಲೈಫ್ ಟೈಮ್ ಇರಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನೀಡಿರುವಂತಹ ಒಂದು ಅವಕಾಶ ಅಷ್ಟೇ. ಇದರಲ್ಲಿ ಯಾರೆಲ್ಲ ಒಂದು ರಿಕ್ರೂಟ್ಮೆಂಟ್ ಆಗ್ತಾರೋ ಅವರಿಗೆ ಇದು ಅನ್ವಯವಾಗಲಿದೆ, ನೆಕ್ಸ್ಟ್ ಆಗಲ್ಲ. ಯಾಕಂದರೆ ಇದು ಕೋವಿಡ್ ನೈನ್ಟೀನ್ ಸಲುವಾಗಿ ನೀಡಿರುವಂಥ ಒಂದು ವಯೋಮಿತಿ ಸಡಲಿಕೆ. ಈಗ ನೋಡೋಣ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಯಾವ ರೀತಿಯಂಥ ಡಿಫ್ರೆನ್ಸು, ಯಾವ ರೀತಿಯಂಥ ವಯೋಮಿತಿ ಹೆಚ್ಚಳವನ್ನು ಮಾಡಲಾಗಿದೆ, ಅದರ ಬಗ್ಗೆ ಸಂಪೂರ್ಣದ ವಿವರ. ಮತ್ತು ನೀವು ಯಾರಾದರೂ ನಿಮ್ಮ ಗೆಳೆಯರೊಂದಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿಲ್ಲ ಅಂದರೆ ಇವಾಗಲೇ ಶೇರ್ ಮಾಡಿ, ಸಂಪೂರ್ಣವಾದ ಮಾಹಿತಿಯನ್ನು ಅವ್ರನ್ನೂ ಪಡೆದುಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ರಮ ಸಂಖ್ಯೆ ಇದೆ, ವರ್ಗ ಇದೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ನಿಗದಿಪಡಿಸಬೇಕಾಗಿರುವ ಕೊನೆಯ ದಿನಾಂಕ ಇದೆ, ನಿಗದಿಪಡಿಸಬೇಕಾಗಿರುವ ವಯೋಮಿತಿ ನೇರ ಅಭ್ಯರ್ಥಿ ಯಾರೆಲ್ಲ ಡೈರೆಕ್ಟ್ ಕ್ಯಾಂಡಿಡೇಟ್ಸು ಮತ್ತು ಸೇವಾನಿರತ ಯಾರೆಲ್ಲ ಇನ್ ಸರ್ವಿಸ್ ಇದ್ದಾರೆ ಅವರು ಮತ್ತು direct candidates in service candidate ಅಂತ ಕೊಟ್ಟಿದ್ದಾರೆ, ವರ್ಗ ಕೊಟ್ಟಿದ್ದಾರೆ, ಕ್ರಮ ಸಂಖ್ಯೆ ಕೊಟ್ಟಿದ್ದಾರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕ ಏನು. ಫಸ್ಟ್ ಒನ್ ಇದೆ ಕ್ರಮ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಇತರೆ ಹಿಂದುಳಿದ ವರ್ಗ ವರ್ಗಗಳಲ್ಲಿದು ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ನಿಗದಿಪಡಿಸಬೇಕಾದ ವಯೋಮಿತಿ ನೇರ ಅಭ್ಯರ್ಥಿ ಅಂದರೆ ನಿಮ್ಮ ವಯಸ್ಸು ಎಷ್ಟಿರಬೇಕಂದ್ರೆ ಇಪ್ಪತ್ತೊಂಬತ್ತು ವರ್ಷಗಳು, ಅದರ ಒಳಗಡೆ. ಸೇವಾನಿರತವಿದ್ದರೆ ಮೂವತ್ತೈದು ವರ್ಷಗಳು.
ಹಿನ್ ಇತರೆ ಅಭ್ಯರ್ಥಿಗಳು ಅಂದರೆ ಜನರಲ್ ಇವರಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಬೇಕಾಗಿರುವ ಕೊನೆಯ ದಿನಾಂಕ ಅಂದರೆ ಈ ಒಂದು ಕೊನೆಯ ದಿನಾಂಕದ ಒಳಗಾಗಿನೇ ಅರ್ಜಿ ಸಲ್ಲಿಸಬೇಕು ಎಲ್ಲರನ್ನು. ಇಲ್ಲಿ ನೋಡ್ತಾ ಇದ್ರೆ ಮೂರು ಕಾಲಮಲ್ಲಿ ಸೇಮ್ ಇದೆ ಎಲ್ಲರಿಗೂ. ಇವರಿಗೆ ಎಷ್ಟಿದೆ ಅಂದರೆ ಇಪ್ಪತ್ತೈದು ಇತ್ತು, ಈಗ ಇಪ್ಪತ್ತೇಳು ವರ್ಷಗಳು ಅಂತ ಕೊಟ್ಟಿದ್ದಾರೆ. ಸೇವಾನಿರತ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷಗಳು. ಬುಡಕಟ್ಟು ಜನಾಂಗ ಅಭ್ಯರ್ಥಿಗಳಿಗೆ ಇವರಿಗೂ ಅರ್ಜಿ ಸಲ್ಲಿಸಲು ನಿಗದಿಪಡಿಸ ಪಡಿಸಬೇಕಾಗಿರುವ ಕೊನೆಯ ದಿನಾಂಕ ಅಂದರೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ಒಳಗಾಗಿ. ಮೂವತ್ತೆರಡು ವರ್ಷಗಳು ನೇರ ನೇಮಕಾತಿಗೆ. ಪರಿಶಿಷ್ಟ ಎಸ್ ಸಿ ಎಸ್ ಟಿ ಅವರಿಗೆ ಇಪ್ಪತ್ತೊಂಬತ್ತು ವರ್ಷ, ಇದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಇಪ್ಪತ್ತೊಂಬತ್ತು ವರ್ಷ ಇವರಿಗೆ. ಜನರಲ್ ಕೆಟಗರಿಯವರಿಗೆ ಇಪ್ಪತ್ತೇಳು ವರ್ಷ, ಬುಡಕಟ್ಟು ಜನಾಂಗದ ಅಭ್ಯರ್ಥಿಗಳಿಗೆ ಮೂವತ್ತೆರಡು ವರ್ಷಗಳು. ಸ್ಕ್ರೀನ್ಶಾಟ್ ನೋಡಿಕೊಂಡು ಇಟ್ಕೊಳ್ರಿ, ಯಾಕಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ ಯಾರಿಗೆ ಎಷ್ಟು ಏಜ್ ರಿಲ್ಯಾಕ್ಸೇಷನ್ ನೀಡಲಾಗಿದೆ ಎಂಬುದ್ರ ಬಗ್ಗೆ. ಸೇವಾನಿರತ ಅವರಿಗೆ ಮೂವತ್ತ್ಮೂರು ವರ್ಷ ಕಾಮನ್ ಆಗಿ. ಈಗ ನೆಕ್ಸ್ಟ್ ನೋಡೋಣ, ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಯಾವ ರೀತಿಯಾದಂಥ ಡಿವೈಡೇಷನ್ ಮಾಡಲಾಗಿದೆ. ವರ್ಗ, ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಿಗದಿಪಡಿಸುವ ಬೇಕಾಗಿರುವ ವಯೋಮಿತಿ ಇದೆ. ಕೊನೆಯದಾಗಿ ನೋಡೋಣ ಕ್ರಮ ಸಂಖ್ಯೆ ಪರಿಶಿಷ್ಟ ಜಾತಿ ಮತ್ತು ಇತರೆ ಹಿಂದುಳಿದ ವರ್ಗ, ಯಾರೆಲ್ಲ ಎಸ್ ಸಿ ಎಸ್ ಟಿ ಕೆಟಗರಿಗೆ ಸೇರಿರ್ತಾರಲ್ಲ ಆ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು. ನಿಗದಿಪಡಿಸಬೇಕಾದ ವಯೋಮಿತಿ ಎಷ್ಟಿದೆ ಅಂದರೆ ಇವರಿಗೆ ಇಲ್ಲಿ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲಲ್ಲಿ ಇದು ಎಸ್ ಎಸ್ ಎಲ್ ಸಿ ಮೇಲೆ ಬರೋದು ಇಪ್ಪತ್ತೊಂಬತ್ತು ವರ್ಷ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ. ಜನರಲ್ ಇತರೆ ಅಭ್ಯರ್ಥಿಗಳಿಗೆ ಇಪ್ಪತ್ತೇಳು ವರ್ಷ, ಬುಡಕಟ್ಟು ಜನಾಂಗದ ಅಭ್ಯರ್ಥಿಗಳಿಗೆ ಮೂವತ್ತೆರಡು ವರ್ಷ ಡಿವೈಡೇಷನ್ ಮಾಡಲಾಗಿದೆ. ಈ ರೀತಿಯಾದಂಥ ಡಿವೈಡೇಷನ್ ಇದೆ ಈ ಒಂದು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ. ಈಗ ನೋಡಿ, ಮೇಲೆ ಓದಲಾದ ಕ್ರಮ ಸಂಖ್ಯೆ ಆರರ ಸರ್ಕಾರದ ಅಧಿಸೂಚನೆಯಲ್ಲಿ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕವನ್ನು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಮೂವತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ವಿ ವಿಸ್ತರಿಸಿದೆ. ಹಾಗೂ ಶುಲ್ಕವನ್ನು ಅಧಿಕೃತ ಬ್ಯಾಂಕ್ ಅಥವಾ ಸ್ಥಳೀಯ ಅಂಚೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಡಿ ಡಿ ಕಟ್ಟುವುದು ಯಾವ ರೀತಿ ಅಂದರೆ ಬ್ಯಾಂಕ್ ಆಗಿರ್ಬೋದು ಅಥವಾ ಸ್ಥಳೀಯ ಅಂಚೆ ಇಲಾಖೆ ಆಗಿರ್ಬೋದು, ಅಂಚೆ ಕಚೇರಿಯ ವೇಳೆಯಲ್ಲಿ ಕೊನೆಯ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕಾಲಾವಕಾಶವನ್ನು ಕಲ್ಪಿಸಿ ಆದೇಶಿಸಲಾಗಿದೆ. ಏನು ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ಮತ್ತು ವಯೋಮಿತಿ ಪೊಲೀಸ್ ಕಾನ್ಸ್ಟೇಬಲ್ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಮಾತ್ರ police constable C C R ಮತ್ತು ಡಿ ಆರ್ ಅಂದರೆ ಒಟ್ಟು ಎಷ್ಟು ಹುದ್ದೆಗಳಿದಾವೆ ಅಂದರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಹುದ್ದೆಗಳು ಎಷ್ಟಿದಾವೆ ಅಂದರೆ ನಾವು ಮೂರು ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಹುದ್ದೆಗಳು ಟೋಟಲ್ ಎಚ್ ಕೆ ಮತ್ತು ನಾನ್ ಎಚ್ ಕೆ ಹೈದರಾಬಾದ್ ಕರ್ನಾಟಕಕ್ಕೆ ಮತ್ತು ಬೇರೆ ಈ ಕಲ್ಯಾಣ ಕರ್ನಾಟಕಕ್ಕೆ ಬಿಟ್ಟು ಬೇರೆ ಒಂದು ಎಚ್ ಕೆ ಮತ್ತು ನಾನ್ ಎಚ್ ಕೆಗೆ ಸಂಬಂಧಿಸಿದಂತೆ ಎಚ್ ಕೆಗೆ ಸಂಬಂಧಿಸಿದಂತೆ ನಾಲ್ಕುನೂರ ಇಪ್ಪತ್ತು ನಾನ್ ಎಚ್ ಕೆ ಹೈದರಾಬಾದ್ ಕರ್ನಾಟಕವಲ್ಲದ ಪ್ರದೇಶಕ್ಕೆ ಮೂರು ಸಾವಿರದ ಅರವತ್ತ್ನಾಲ್ಕು ಬೃಹತ್ ಒಂದು ಸಿ ಆರ್ ಮತ್ತು ಡಿ ಎ ಆರ್ ಹುದ್ದೆಗಳ ಒಂದು ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿ ಮತ್ತು ಅವರಿಗೆ ಹುದ್ದೆಗಳು ಎಷ್ಟಿದಾವೆ ಒಂದು ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಎಷ್ಟು ನೇಮಕಾತಿ ಮಾಡ್ಕೋತಾ ಇದ್ದಾರೆ ಅಂದರೆ ಹನ್ನೊಂದು ನೂರ ಮೂವತ್ತೇಳು ಪ್ಲಸ್ ನಾಲ್ಕುನೂರ ಐವತ್ನಾಲ್ಕು ಒಟ್ಟು ಹದಿನೈದು ನೂರ ತೊಂಬತ್ತೊಂದು ಹುದ್ದೆಗಳಿಗೆ ಮಾತ್ರ ಗರಿಷ್ಠ ವಯೋಮಿತಿ ಎರಡು ವರ್ಷಗಳ ಹೆಚ್ಚಿಸುವ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಕರೆದಿರುವ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾತ್ರ ಈ ಒಂದು ವಯೋಮಿತಿ ಸಡಲಿಕೆ ಅನ್ವಯಿಸಲಾಗಿದೆ. ಈ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆ ಏನು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಹನ್ನೊಂದು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಏನು ವಿಸ್ತರಣೆ ಮಾಡಿ ಮತ್ತು ಇಷ್ಟೆಲ್ಲ ಹುದ್ದೆಗಳನ್ನು ಕರೆದಿದ್ದಾರಲ್ಲ ಸಿವಿಲ್ ಮತ್ತು ಸಿ ಆರ್ ಡಿ ಆರ್, ಇದಕ್ಕೆ ಮಾತ್ರ ಗರಿಷ್ಠ ವಯೋಮಿತಿಯನ್ನು ಎರಡು ವರ್ಷಗಳಿಗೆ ಹೆಚ್ಚಿಸುವ ಕುರಿತು ಹಾಗೂ ಅರ್ಜಿ ಸಲ್ಲಿಸಲು ಒಂದು ವಾರದ ಕಾಲ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಈ ಒಂದು ವಿಸ್ತರಣೆ ಮಾಡಿರುವ ಅವಧಿಯನ್ನು ಸದುದ್ದೇಶ ಸದುಪಯೋಗ ಯಾರೆಲ್ಲ ಮಾಡ್ಕೋತಾರೆ ಅವರಿಗೆ ಈ ಒಂದು ಗರಿಷ್ಠ ವಯೋಮಿತಿ ಹೆಚ್ಚಳ ಅನ್ವಯವಾಗಲಿದೆ. ಸರ್ಕಾರದ ಆದೇಶ ಸಂಖ್ಯೆ H D one twenty five P P A ಎರಡು ಸಾವಿರದ ಇಪ್ಪತ್ತೆರಡು ಬೆಂಗಳೂರು ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು. ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳಿಗೆ ನಿಗದಿಪಡಿಸಿರುವ ಗೈ ವಯೋಮಿತಿಯನ್ನು ಒಂದು ಬಾರಿಗೆ ಮಾತ್ರ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನೇಮಕಾತಿಗೆ ಕರೆದಿರುವ ಪೊಲೀಸ್ ಕಾನ್ಸ್ಟೇಬಲ್ ಈ ಒಂದು ಸಿ ಆರ್ ಡಿ ಆರ್ ನಾಲ್ಕುನೂರ ಇಪ್ಪತ್ತು ಪ್ಲಸ್ ಮುನ್ನೂರ ಅರವತ್ತ್ನಾಲ್ಕು ಒಟ್ಟು ಹುದ್ದೆಗಳು ಮೂರು ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹನ್ನೊಂದು ನೂರ ಮೂವತ್ತೇಳು ಪ್ಲಸ್ ನಾಲ್ಕುನೂರ ಐವತ್ನಾಲ್ಕು ಅಂದರೆ ಹದಿನೈದು ನೂರ ತೊಂಬತ್ತೊಂದು ಹುದ್ದೆಗಳಿಗೆ ಮಾತ್ರ ಈ ಒಂದು ಗರಿಷ್ಠ ವಯೋಮಿತಿ ಎರಡು ವರ್ಷಗಳಿಗೆ ಹೆಚ್ಚಿಸಿ ಆದೇಶಿಸಲಾಗಿದೆ. ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ಇದೆ, ನೀವು ನೋಡ್ಬೋದು. ಈ ಒಂದು ಹುದ್ದೆಗಳು ಯಾರೆಲ್ಲ ಒಂದು ಪಡ್ಕೋತಾರೆ ಅವರಿಗೆ ಮಾತ್ರ ಈ ಒಂದು ಆದೇಶ ಅನ್ವಯವಾಗಲಿದೆ. ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಕುರಿತಂತೆ ಸಂಬಂಧಿಸಿದಂತೆ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಅಗತ್ಯ ತಿದ್ದುಪಡಿ ತರುವ ಷರತ್ತುಗೊಳಪಟ್ಟು ಈ ಒಂದು ಆದೇಶ ಹೊರಡಿಸಲಾಗಿದೆ. ಯಾರಿಂದ ಅಂದರೆ ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಮತ್ತು ಅವರ ಹೆಸರಿನಲ್ಲಿ ಕರ್ನಾಟಕ ಅಧೀನ ಕಾರ್ಯದರ್ಶಿ, ಒಳಾಡಳಿತ ಇಲಾಖೆ, ಪೊಲೀಸ್ ಸೇವೆಗಳು ಬಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಸಂಪೂರ್ಣವಾದ ಒಂದು ಮಾಹಿತಿ ನೋಡಿದ್ರಲ್ಲ, ಇದರಲ್ಲಿ ಏನಿದೆ ಅಂದರೆ ಕ್ಲಿಯರ್ ಆಗಿ ತಿಳ್ಕೋಬೇಕು. ಸಿ ಆರ್ ಮತ್ತು ಡಿ ಆರ್ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಂಧಿಸಿದಂತೆ ವಯೋಮಿತಿ ಸಡಲಿಕೆ ಮಾಡಲಾಗಿದೆ. ಈ ಒಂದು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರೆದಿರುವ ಹುದ್ದೆಗಳಿಗೆ ಇದು ಒಂದು ಸಲಕ್ಕೆ ಮಾತ್ರ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೂ ಸಹ ಒಂದು ಸಲಕ್ಕೆ ಮಾತ್ರ ವಯೋಮಿತಿ ಸಡಲಿಕೆ ಮಾಡಲಾಗಿದೆ. ಇದು ಬೇರೆ ಯಾವುದೇ ಅಧಿಸೂಚನೆಗಳಿಗೆ ಅನ್ವಯವಾಗೋದಿಲ್ಲ. ಈ ಒಂದು ಅಧಿಸೂಚನೆಗೆ ಅನ್ವಯವಾಗಲಿದ್ದು, ಯಾರೆಲ್ಲ ಸ್ಪರ್ಧಾರ್ಥಿಗಳು ಚೆನ್ನಾಗಿ ಸ್ಟಡಿ ಮಾಡಿರ್ತಾರೋ ಅವರು ಈ ಒಂದು ಸದುದ್ದೇಶ ಒಂದು ಸದುಪಯೋಗವನ್ನು ಮಾಡ್ಕೋಬಹುದು. ನಿಮ್ಗೇನಾದರೂ ಈ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮತ್ತು ವಯೋಮಿತಿಗೆ ಸಂಬಂಧಿಸಿದಂತೆ ಮತ್ತು ಇದರಲ್ಲಿನ ಕೆಲವು ಅಂಶಗಳಿಗೆ ಸಂಬಂಧಿಸಿದಂತೆ ಡೌಟ್ ಇದ್ದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಪ್ರಶ್ನೆಯನ್ನು ಕೇಳಬಹುದು. ಯಾವುದೇ ರೀತಿಯ ಗೊಂದಲವನ್ನು ಮಾಡ್ಕೋಬಾರ್ದು. ಮತ್ತು ಈ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಒಂದು ಚಾನಲಲ್ಲಿ ನಾವು ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಅದು ಸ್ಟಡಿ ಮೆಟೀರಿಯಲ್ ಆಗಿರ್ಬೋದು ಮತ್ತು ಇನ್ನಿತರ ಒಂದು ಯಾವುದೇ ಒಂದು ಫಿಸಿಕಲ್ಲು, ಎಕ್ಸಾಮಿನೇಷನು ಸಂಪೂರ್ಣವಾದ ಮಾಹಿತಿಯನ್ನು ನೀಡಿರ್ತೀವಿ. ಎಕ್ಸಾಮಿನೇಷನ್ಗೆ ಬುಕ್ಗಳು ಯಾವ ರೆಫರ್ ಮಾಡಬೇಕು ಎಂಬುದರ ಬಗ್ಗೆ. ಯಾರಿಗಾದರೂ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಣೆ ಬೇಕಾದರೆ ನಮ್ಮ ಚಾನಲಲ್ಲಿ ನೀವು ವಿಡಿಯೋಗಳು ರೆಫರ್ ಮಾಡ್ಬೋದು. ಮತ್ತು ಏನಾದರೂ ಈ ಒಂದು ಏಜ್ ರಿಲ್ಯಾಕ್ಸೇಷನ್ಗೆ ಕುರಿತು ಡೌಟ್ಸ್ಗಳಿದ್ದರೆ ನೀವು ಕೇಳ್ಬೋದು. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.